ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಒಂದು ರೀತಿಯಲ್ಲಿ BJP ಗೆ ಆಘಾತಕಾರಿಯಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ನಾನೂರಕ್ಕೂ ಅಧಿಕ ಸೀಟುಗಳನ್ನ ಪಡೆದುಕೊಳ್ಳುವಂತಹ ಗುರಿಯನ್ನು ಇಟ್ಕೊಂಡಿದ್ದಂಥ BJP ಇದೀಗ ನಿರೀಕ್ಷಿತ ಸಾಧನೆ ಮಾಡಿಲ್ಲ ಅಂತಲೇ ಹೇಳ್ಬೋದು. ಇದೇ ಒಂದು ಮಾತನ್ನ ಇಂದು ಬೆಳಿಗ್ಗೆ ಸಿ ಟಿ ರವಿ ಅವರು ಕೂಡ ಚಿಕ್ಕಮಗಳೂರಲ್ಲಿ ಹೇಳಿದ್ರು. ಅವರ ಪ್ರಕಾರ ಏನು ಅಂದ್ರೆ, ಮೋದಿಗೇನೋ ಜನ ಮನ್ನಣೆ ಹಾಕ್ತಾ ಇದ್ದಾರೆ, ಮತ್ತೆ ಮಣೆ ಹಾಕಿದ್ದಾರೆ, ಆದರೆ BJP ಗೆ ಬೇಕಾದಂತಹ ರೀತಿಯಲ್ಲಿ ಲೀಡ್ ಸಿಕ್ಕಿಲ್ಲ ಅಂತಲೇ ಅವರು ಈ ಒಂದು ಮಾತನ್ನು ಹೇಳ್ತಿದ್ರು. ಇದೀಗ ಈ ಮಾತು, ಇದೇ ರೀತಿಯಾದಂಥ ಮಾತು ದೇಶದ ಅಲ್ಲಲ್ಲಿ ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇದೆ. ಲೋಕಸಭಾ ಚುನಾವಣೆಯ ಪ್ರಚಾರದುದ್ದಕ್ಕೂ BJP ಏನ್ ಮಾಡಿತ್ತಂದ್ರೆ ಮೋದಿ ಅಲೆಯ ಮೇಲೆ ಸವಾರಿ ಮಾಡುತ್ತೆ. ಅಂದ್ರೆ BJP ಏನಂದ್ರೆ ಮೋದಿ ಅಲೆ ಮೂಲಕ ಸವಾರಿ ಮಾಡಿ ಈ ಸಲ ನಾನೂರಕ್ಕೂ ಅಧಿಕ ಸೀಟುಗಳನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಮಾತುಗಳನ್ನ ಭವಿಷ್ಯ ಈಗಾಗಲೇ BJP ನಾಯಕರು ನುಡಿದಿರೋದನ್ನ ನಾವು ನೋಡಿದ್ದೇವೆ. ಆದರೆ ಎಲ್ಲಿಗೂ ಕೂಡ ಆ ಮಾತು ಸಾಕ್ತಿಲ್ಲ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆ ಏನು ಅಂದರೆ ಮೈತ್ರಿಕೂಟ, ಇಂಡಿಯಾ ಮೈತ್ರಿಕೂಟ ರೂಪುಗೊಳ್ಳುವುದಕ್ಕೂ ಮೊದಲೇ ಅದು ಹಲವಾರು ಹಿನ್ನಡೆಗಳನ್ನ ಅನುಭವಿಸಿತ್ತು. ನಿತೀಶ್ ನಿರ್ಗಮನದ ನಂತರ ಮಮತಾ ಬ್ಯಾನರ್ಜಿ ಕೂಡ ಅವರೊಂದು ಕೊನೆಯ ನಿರ್ಧಾರವನ್ನು ಹೇಳಿರಲಿಲ್ಲ. ಆದರೆ ಅದಾದಮೇಲೆ ಆಟ ಬದಲಾಯಿತು ಅಂತಲೇ ಹೇಳ್ಬೋದು. ಯಾವ ರೀತಿಯಲ್ಲಿ ಎಕ್ಸಿಟ್ ಪೋಲ್ಗಳೆಲ್ಲ ಇಂಡಿಯಾ ಮೈತ್ರಿಕೂಟಕ್ಕೆ ಅಷ್ಟೊಂದು ಲೀಡ್ ಸಿಗಲ್ಲ, ಅದು ಎಲ್ಲೂ ಕೂಡ ಬರಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಚುನಾವಣೆಯ ಸಮೀಕ್ಷೆಗಳನ್ನ ತಿಳಿಸಿತ್ತು. ಆದರೆ ಅದೆಲ್ಲವನ್ನು ಕೂಡ ಮೀರಿ, ಅದೆಲ್ಲವನ್ನು ಕೂಡ ಮುನ್ನುಗ್ಗಿ ಇದೀಗ ಇಂಡಿಯಾ ಮೈತ್ರಿಕೂಟ ಮುನ್ನುಗ್ತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿ ನಿರೀಕ್ಷೆ ಮಾಡಿರ್ಲಿಲ್ವೋ ಅಲ್ಲೆಲ್ಲ ಸೀಟುಗಳನ್ನ ಪಡೆದುಕೊಳ್ತಾ ಇದೆ. ಕಳೆದ ಒಂದಷ್ಟು ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಸೀಟುಗಳನ್ನ ಈ ಸಲ ಇಂಡಿಯಾ ಮೈತ್ರಿಕೂಟ ಪಡೆದುಕೊಳ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಈ ರೀತಿಯಾದಂಥ ಒಂದು ಹಿನ್ನಡೆಗೆ ಕಾರಣ ಏನು ಅಂತ ನೋಡೋದಾದ್ರೆ, ಹಲವರ ಪ್ರಕಾರ NDA ಏನಿದೆ ಅಂದರೆ BJP ಏನಿದೆ ಅದು ಹಿಂದೂ ಮತ್ತು ಮುಸ್ಲಿಂ ಅನ್ನುವಂಥ ಒಂದು ಮೀಸಲಾತಿಗಳನ್ನ ಹೈಲೈಟ್ ಮಾಡಿದ್ದಕ್ಕೊಂದು ದೊಡ್ಡ ಕಾರಣ ಅಂತ ಹೇಳ್ತಾ ಇದೆ. ಅದೇ ರೀತಿ ರೈತರ ಚಳವಳಿ ಆಗಿರ್ಬೋದು, ಮೀಸಲಾತಿ ವಿಚಾರ BJP ಗೆ ಆಘಾತ ಕೊಟ್ಟಿದೆ. ಇದೇ ರೀತಿ ಜೊತೆಗೆ ಸಂವಿಧಾನ ಬದಲಾಯಿಸೋ ಬಗ್ಗೆ ಕೂಡ BJP ಯ ಒಂದಷ್ಟು ನಾಯಕರು ಮಾತುಗಳನ್ನ ಆಡಿದ್ರು. ನಮ್ಮ ಕರ್ನಾಟಕದವರೇ ಆದಂತಹ ಅನಂತಕುಮಾರ್ ಹೆಗಡೆ ಅವರು ಕೂಡ ಈ ರೀತಿಯಾದಂತಹ ಮಾತುಗಳನ್ನ ಆಡಿದ್ರು. ನಾವು ಬಂದರೆ ಸಂವಿಧಾನನೇ ಬದಲಾಯಿಸ್ತೀವಿ ಅನ್ನೋ ಒಂದು ಮಾತುಗಳನ್ನೆಲ್ಲ ಆಡಿದ್ರು. ಸೊ ಇದೆಲ್ಲವನ್ನು ಕೂಡ ಅಸ್ತ್ರವನ್ನಾಗಿಟ್ಟುಕೊಂಡು Congress ಸರ್ಕಾರ ಏನು ಮಾಡಿತ್ತು ಅಂದರೆ ಚುನಾವಣೆಯಲ್ಲಿ ಕ್ಯಾಂಪೇನ್ ಮಾಡಿತ್ತು. ಇಂಡಿಯಾ ಮೈತ್ರಿಕೂಟ ಇದನ್ನೆಲ್ಲ ಮುಖ್ಯವಾದ ಅಸ್ತ್ರವಾಗಿಟ್ಟುಕೊಂಡು ಕ್ಯಾಂಪೇನ್ ಮಾಡಿತ್ತು. ಸೊ ಈ ಎಲ್ಲ ವಿಷಯಗಳಿಂದ ಕೂಡ NDA ಸರ್ಕಾರದ ಒಂದು ನಿರೀಕ್ಷಿತವಾದಂತಹ ಸೀಟ್ ಏನಿದೆ ಅದು ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಇನ್ನು ರಾಜಕೀಯ ತಜ್ಞರ ಪ್ರಕಾರ ರೈತರ ಚಳವಳಿ, ಮೀಸಲಾತಿ ಮತ್ತು ಸಂವಿಧಾನದ ಚರ್ಚೆ, ಸಂವಿಧಾನವನ್ನು ಬದಲಾಯಿಸುವಂತಹ ಚರ್ಚೆಗಳು ಇವೆಲ್ಲವನ್ನು ಕೂಡ ಒಟ್ಟಾಗಿಟ್ಟುಕೊಂಡು ಅಸ್ತ್ರವನ್ನಾಗಿ ಬಳಸಿಕೊಂಡಿದ್ದ ಕಾರಣ ಇದೀಗ BJP ಗೆ ಹಿನ್ನಡೆ ಉಂಟಾಗಿದೆ. ಚುನಾವಣಾ ಫಲಿತಾಂಶಕ್ಕೂ ಮುನ್ನ ಪ್ರಧಾನಿ ಮೋದಿಯವರ ಧ್ಯಾನ ಮತ್ತು ಯೋಗದ ಬಗ್ಗೆ ಕೂಡ ಚರ್ಚೆಯಾಗಿತ್ತು. ಹಲವು ರಾಜ್ಯಗಳಲ್ಲಿ ಕಡಿಮೆ ಮತದಾನವೂ ಆಗಿತ್ತು. ಸೊ ಇವೆಲ್ಲವನ್ನ ಇಟ್ಟುಕೊಂಡು ನಾನೂರು ಆಗಿರಲಿ ಮುನ್ನೂರು ಕೂಡ ದಾಟೋದು ಇದೀಗ ಡೌಟ್ ಅಂತಲೇ ಹೇಳ್ತಾ ಇದ್ದಾರೆ ತಜ್ಞರು. ಆದರೆ ಇದೇನಾಗುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ.